ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ಪುರಸಭಾ ಸದಸ್ಯರು ಹಾಗೂ ಮಾಜಿ ಸಚಿವ ಎಚ್ ಆಂಜನೇಯ ಬೆಂಬಲಿಗರ ನಡುವೆ ಮಾರಾಮಾರಿ ನಡೆದಿದೆ. ನೀರಿನ ಟ್ಯಾಂಕ್ ವಿಚಾರವಾಗಿ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗ್ತಿದ್ದು, ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಪುರಸಭಾ ಸದಸ್ಯರು ಹಾಗೂ ಬೆಂಬಲಿಗರ ನಡುವೆ ಸಿನಿಮಾ ಶೈಲಿಯಲ್ಲಿ ಹೊಡೆದಾಟ ನಡೆದಿದೆ. ನೀರಿನ ಟ್ಯಾಂಕ್ ವಿಚಾರವಾಗಿ ಪುರಸಭಾ ಸದಸ್ಯರಾದ ಕೆಸಿ ರಮೇಶ್ ಹಾಗೂ ಸುಧಾ ಬಸವರಾಜ್ ಗುಂಪಿನ ನಡುವೆ ಹೊಡೆದಾಟವೇ ನಡೆದು ಹೋಗಿದೆ. ನೀರಿನ ಟ್ಯಾಂಕ್ ವಿಚಾರವಾಗಿ ಪುರಸಭಾ ಸದಸ್ಯರಾದ ಕೆಸಿ ರಮೇಶ್ ಹಾಗೂ ಸುಧಾ ಬಸವರಾಜ್ ಬೆಂಬಲಿಗರು ಪರಸ್ಪರ ಕಲ್ಲು ಹಾಗೂ ದೊಣ್ಣೆಗಳಿಂದ ಹೊಡೆದಾಡಿಕೊಂಡಿದ್ದಾರೆ. ಹೊಳಲ್ಕೆರೆ ಪಟ್ಟಣದಲ್ಲಿ ಎರಡು ಗುಂಪುಗಳ ಮಧ್ಯೆ ಕೆಲ ದಿನಗಳ ಹಿಂದೆ ಘರ್ಷಣೆ ನಡೆದಿದ್ದು, ಇದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಗೃಹ ಮಂಡಳಿ ಲೇಔಟ್ನಲ್ಲಿರುವ ನೀರಿನ ಟ್ಯಾಂಕ್ ನೆಲಸಮ ಮಾಡುವ ವಿಚಾರವಾಗಿ ಭಿನ್ನಾಭಿಪ್ರಾಯ ಉಂಟಾಗಿ ಎರಡು ತಂಡಗಳ ನಡುವೆ ಈ ಒಂದು ಗಲಾಟೆ ನಡೆದಿದೆ. ಸದ್ಯ ಹೊಳಲ್ಕೆರೆ ತಹಶೀಲ್ದಾರ್ ಹಾಗೂ ಪುರಸಭಾಧಿಕಾರಿಗಳ ಎದುರಲ್ಲೇ ಎರಡು ಗುಂಪಿನ ಸದಸ್ಯರು ಹಾಗೂ ಬೆಂಬಲಿಗರ ನಡುವೆ ಈ ಒಂದು ಘರ್ಷಣೆ ನಡೆದಿದ್ದು, ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. Suresh Belagere, NKS TV4, Chitradurga.
ಕೊಟ್ಟಾದ್ಮೇಲೆ ಔಟ್ಸಿಂಗ್ ಬೋರ್ಡ್ ಬಂದಿರೋದು.
ಫಸ್ಟ್ ಯಾರು ತಗೊಂಡಿರೋದು?
ಫಸ್ಟ್ ಹೌಸ್ ಈ ಜಾಗದವರು.
ಫಸ್ಟ್ ಈ ಜಾಗದ
ಇಲ್ಲ ಐತ್ ನೋಡ್ರಿ, ಈ ಜಾಗದಾಗ ಐತ್
ಇವ್ರ
ಮೂಲ ಹೇಳ್ತಾರೆ.
ನೋಡ್ರಿ.
ಜಾಗ ಫಸ್ಟ್ ಕೊಟ್ಟು ಬಂತ ನಿಮ್ ಇದು ನಿಮ್ ಕನ್ಸ್ಟ್ರಕ್ಷನ್ ಆಮೇಲೆ ಆಯ್ತಾ?
ಈ ಜಾಗ ಫಸ್ಟ್ ಬಂದಿರೋದು, ಫಸ್ಟ್ ಈ ಜಾಗ ಬಂದಿರೋ ಅವ್ರಿಗೆ ಕೇಳ್ರಿ ಐತೆ.
ಈ ಜಾಗ ಫಸ್ಟ್ ಬಂದಿದ್ದು.
ಅಲ್ಲಲ್ಲ, ಅವ್ರ ಮೂಲ ಹೇಳ್ತಿದ್ದಾರೆ ಸರ್.
ಮೂಲ ಅಲ್ಲ, ಇವ್ರು ಎರಡನೇ ಪಾರ್ಟಿ, ಇವ್ರು ಫಸ್ಟ್ ಪಾರ್ಟಿ ಅಲ್ಲ. ಇವರು ಫಸ್ಟ್ ಪಾರ್ಟಿ ಮೂಲ ಏನಿದೆ ಅದನ್ನ ಅಳತೆ ಮಾಡಿಸ್ರಿ.
ಫಸ್ಟ್ ಪಾರ್ಟಿ ಇದ್ದಾಗಿತ್ತು ಅಥವಾ ಅದಕ್ಕಿಂತ ಮುಂಚೆನೆ KHB ಆಗಿತ್ತು ತಗೊಂಡಿದ್ರು,
ಫಸ್ಟ್ ಜಾಗ ಬಂದಿದ್ದ
ಫಸ್ಟ್ ಹೌಸಿಂಗ್ ಬೋರ್ಡ್ ಇತ್ತ ಇದಿತ್ತ?
ಅದನ್ನ ಕೇಳ್ತಾ ಇರೋದು.
ಇವ್ರಿಗೆ ಬರಕ್ ಮುಂಚೆ ಆಗಿತ್ತು.
ಅಲ್ಲ ಸರ್, ಇವ್ರಿಗೆ ಬರಕಿನ ಮುಂಚೆ ಶೆಟ್ರು
ಮತ್ತೆ ಹೌಸಿಂಗ್ ಬೋರ್ಡ್ ಇತ್ತು ಫಸ್ಟ್ ಮೇಡಮ್.
ಫಸ್ಟ್ ಜಾಗ.
ಯಾರ ಜಾಗ ಅದು? ಶೆಟ್ರದೇ
ಹೌಸಿಂಗ್ ಬೋರ್ಡು ಕಟ್ಟಬೇಕಾದ್ರೆ ಮತ್ತೆ ಕೇಳ್ಬೋದಾಗಿತ್ತು ನಮ್ಮ ಜಾಗ ಅಂತ.
ಹೌಸಿಂಗ್ ಬೋರ್ಡ್ ಇರ್ಲಿಲ್ಲ ಇವ್ರೆ.
ಸರ್. ಸರ್
ಟ್ಯಾಂಕ್ ಕಟ್ಟಬೇಕಾದ್ರೆ ಇದು ನಮ್ಮ ಜಾಗ ಅಂತ ಕೇಳ್ಬೋದಾಗಿತ್ತು.
ಟ್ಯಾಂಕ್ ಜಾಗ ತಗೊಂಡ್ಮೇಲೆ ಕಟ್ಟಿರೋದು, ಮುಂಚೆ ಕಟ್ಟಿರೋದು ಅದು.
ನೀವು ಶೆಟ್ರ್, ನೀವು ಜಾಗ ಬರಕ್ಕಿಂತ ವಿ ಪಿ ಶೆಟ್ರ್ ಸೈಟ್ ತಗೊಂಡಿರೋದು ನೀವು, ಸತ್ಯನಾ? ಅದ್ನ ಹೇಳ್ರಿ.
ನಾನು ಅದನ್ನೇ ಹೇಳ್ತಿರೋದು.
ಹಾ ಮೇಡಮರೇ, ಇವರು ಈ ಜಾಗ ತಗೊಳಕ್ಕಿನ ಮುಂಚೆ, ಹೌಸಿಂಗ್ ಬೋರ್ಡ್ ಮಾಡಕ್ಕಿಂತ ಮುಂಚೆ ಈ ಜಾಗ ತಗೊಂಡಿರೋದು ಉಮಾಮೂರ್ತಿ ಕೃಷ್ಣಮೂರ್ತಿ ಶೆಟ್ರು.
ನಿಮ್ ಜಾಗ ನಿಮಗೆ ಕೊಟ್ಟಿದಾರಾ? ಪುರುಷೋತ್ತಮರೇ, ನಿಮ್ ಜಾಗ ನಾನು ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ ಜಾಗ ಇಲ್ಲ ಅಂತ ಹೇಳ್ತಿಲ್ಲ. ಯಾರು ತಗೊಂಡಿದ್ದು? ಹಾ, ಒಂದ್ ನಿಮಿಷ, ಆ ಜಾಗನೇ ಅಳತೆ ಮಾಡ್ರಿ ಅಂತ ಹೇಳ್ತಿರೋದು ನಾನು.
ಶೆಟ್ರು. ಅದು ಮಾಡ್ಕೊಡ್ಲಿ, ಅದನ್ನ ಮಾಡ್ಕೊಡ್ಲಿ.
ನಾನೀಗ ಸರ್ವೆ ನಂಬರ್ ಏನಿದೆಯೋ ಮೂಲ ಇರ್ಲಿ ಮನು, ನೀನ್
ಹಾ, ಅದು
ಅದನ್ನ ನೀವು ಸರ್ವೆ ನಂಬರ್ ಅಂತ
ಫಸ್ಟ್
ಇಷ್ಟ ಹೇಳ್ಬಿಡ್ರಿ, ಯಾಕೆ ತಲೆ ಕೆಡ್ಸಿ?
ನಾನು
ಎಕ್ಸ್ಟ್ರಾ ಕೊಟ್ಟಿಲ್ಲ.
ಇದನ್ನ ಮಾಡಪ್ಪ, ಇದನ್ನ ಮಾಡಪ್ಪ ಹಾ ಹ್ಮ್
ಅದನ್ನೇ ಹೇಳ್ತಾ ಇದೀನಿ ಫಸ್ಟು. ಒಂದ್ ನಿಮಿಷ, ಒಂದ್ ನಿಮಿಷ ರಮೇಶ್ ಅವರೇ, ನಾನು ಟೋಟಲ್ 1 ಎಕರೆ ಬೌಂಡ್ರಿ.
ಸರಿ ತಡ್ಕೊಳ್ಳಿ ಈಗ.